ಕರ್ನಾಟಕ ಭಾಗದ ಮಹತ್ವಾಕಾಂಕ್ಷಿ ಯೋಜನೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತವನ್ನ ಸಂಪೂರ್ಣಗೊಳಿಸಿ ಉತ್ತರ ಕರ್ನಾಟಕ ಭಾಗದ ರೈತರಿಗೆ ಮತ್ತು ಸಂತ್ರಸ್ತರಿಗೆ ನ್ಯಾಯ ಒದಗಿಸದೆ ಹೋದ್ರೆ ನಾನು ಜನವರಿ ಒಂದನೇ ತಾರೀಕು ಬೆಂಗಳೂರಿನ ವಿಧಾನಸೌಧದ ಮುಂದೆ ನೇಣ್ ಹಾಕೋತಾ ಇದ್ದೇನೆ ಯಾಕಂತಂದ್ರ ನೀವು ನಿಮ್ಮ ಮೇಕೆದಾಟುಗೆ ಇರುವಂತ ಮಹತ್ವಾಕಾಂಕ್ಷೆಯನ್ನ ನಮ್ಮ ಮಾವದಾಯಿ ಕೊಡೋದಿಲ್ಲ ನಿಮ್ಮ ಕಾವೇರಿಗೆ ಇರುವಂತಹ ಕಳಕಳಿಯನ್ನ ನಮ್ಮ ಕೃಷ್ಣೆಗೆ ವ್ಯಕ್ತಪಡಿಸೋದಿಲ್ಲ ಉದ್ದೇಶ ಪೂರ್ವಕವಾಗಿ ಉತ್ತರ ಕರ್ನಾಟಕದವರನ್ನ ಮಲತಾಯಿ ಧೋರಣೆಯಿಂದ ನೋಡ್ತೀರಿ ಅನ್ಯಾಯ ಮಾಡ್ತೀರಿ ತಾರತಮ್ಯ ಮಾಡ್ತೀರಿ ಈ ಕಾರಣಕ್ಕಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನರು ರೈತರು ಯುವಕರು ನಿರುದ್ಯೋಗಿಗಳು ಜನಸಾಮಾನ್ಯರು ಮಹಿಳೆಯರು ರೋಷಿ ಹೋಗ್ಯಾರ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಕು ಅಂತ ಕೇಳಾಕತ್ತಾರ ಇದೇ ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನಡೆಯುತ್ತಿರುವಂತ ಚಳಿಗಾಲ ಅಧಿವೇಶನದಲ್ಲಿ ನೀವೇನಾದ್ರು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಕುರಿತು ಸೂಕ್ತ ತೀರ್ಮಾನವನ್ನ ತೆಗೆದುಕೊಳ್ಳದೆ ಹೋದ್ರೆ ರೈತರ ಪರವಾದಂತ ಸಂತ್ರಸ್ತರ ಪರವಾದಂತ ತೀರ್ಮಾನವನ್ನ ತೆಗೆದುಕೊಳ್ಳದೆ ಹೋದ್ರೆ ನಾನು ಖಂಡಿತವಾಗಿಯೂ ಜನವರಿ ಒಂದನೇ ತಾರೀಕು ಬೆಂಗಳೂರಿನ ವಿಧಾನಸೌಧದ ಮುಂದೆ ಹಾಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡು ನಮ್ಮ ಉತ್ತರ ಕರ್ನಾಟಕ ಭಾಗದ ರೈತರಿಗಾಗಿ ನಾನು ಆ ಒಂದು ಆತ್ಮವನ್ನ ಸಮರ್ಪಣೆ ಮಾಡ್ಕೊತಾ ಇದ್ದೇನೆ